ಈ ಮಳೆಯಾಶ್ರಿತ ಜಮೀನಿನೊಳಗೆ ನಾವು ಸಹಜ ನೈಸರ್ಗಿಕ ಕೃಷಿ ತೋಟವನ್ನು ಸಮಗ್ರ ಪದ್ಧತಿ ಒಳಗೆ ಅಳವಡಿಸ್ಕೊಂಡು ಬಂದಿದ್ದೀವಿ. ಈ ಆತ್ಮೀಯರೇ, Nammaannadata YouTube ಪ್ಲಾಟ್ಫಾರ್ಮ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಯೂಟ್ಯೂಬ್ ಚಾನಲ್ ಯಾವುದಕ್ಕಾಗಿ ಬಳಸ್ತಾ ಇದ್ದಾರೆ ಅಂದರೆ, ಯುವಕರನ್ನು ಕೃಷಿ ಕಡೆ ಸೆಳೆಯೋದು. ನನ್ನ ಪರಿಚಯನ ಮಾಡಿಕೊಡ್ತೀನಿ. ನಾನೊಬ್ಬ PhD ಪದವೀಧರ. ನಮ್ಗೆ ಪ್ರಾರಂಭದೊಳಗೆ ಕೃಷಿ ಭೂಮಿ ಇದ್ದಿರಕ್ಕಿಲ್ಲ. ನಾವು ಸುಮಾರು ನಗರ ಪಟ್ಟಣದೊಳಗೆ ಸುಮಾರು ಹಲವಾರು ವರ್ಷಗಳಿಂದ ದುಡಿದು ಸಂಪಾದನೆ ಮಾಡಿದಂಥ ಹಣದೊಳಗೆ ನಾವು ಈ 2 ಎಕರೆ ಜಮೀನನ್ನು ತೆಗೆದುಕೊಂಡಿದ್ದೀವಿ. ಈ ವಿಶೇಷವಾದ ಜಮೀನಿಗೆ ಏನಪ್ಪ ಅಂದ್ರೆ ಇದು ಮಳೆಯಾಶ್ರಿತ. ಈ ಮಳೆಯಾಶ್ರಿತ ಜಮೀನಿನೊಳಗೆ ನಾವು ಸಹಜ ನೈಸರ್ಗಿಕ ಕೃಷಿ ತೋಟವನ್ನು ಸಮಗ್ರ ಪದ್ಧತಿ ಒಳಗೆ ಅಳವಡಿಸ್ಕೊಂಡು ಬಂದಿದ್ದೀವಿ. ಈ ಸಮಗ್ರ ಪದ್ಧತಿ ಒಳಗೆ ನಾವು ವಿಶೇಷವಾಗಿ ಕೋಳಿ ಘಟಕ, ಮೀನು ಸಾಕಾಣಿಕೆ, ಜೇನು ಸಾಕಾಣಿಕೆ ಮತ್ತು ವಿಶೇಷವಾಗಿ ಅರಣ್ಯ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳು, ವಿಶೇಷವಾಗಿ 52 ಥರದ ಬೆಳೆಗಳನ್ನು ನಮ್ಮಲ್ಲಿ ನಾವು ನಿಮಗೆ ಇಲ್ಲಿ ತೋರಿಸ್ಬೋದು. ಅಷ್ಟೇ ಅಲ್ಲದೆ ನಮ್ಮಲ್ಲಿ ವಿಶೇಷವಾಗಿ ನೈಸರ್ಗಿಕವಾಗಿ ಇರ್ತಕ್ಕಂಥ ಜವಾರಿ ಕೋಳಿಗಳು, ಅದೊಂದು ಇಲ್ಲಿ ವಿಶೇಷವಾಗೈತಿ. ಅಷ್ಟೇ ಅಲ್ಲದೆ ಈ ಒಂದು ಹೊಲಕ್ಕೆ ಯಾವುದೇ ಒಂದು ಬೋರ್ವೆಲ್ ಆಗಲಿ, ವಿದ್ಯುತ್ ಶಕ್ತಿ ಆಗಲಿ, ಕಾಲುವೆ ನೀರಾಗಲಿ ಯಾವುದೇ ಇಲ್ಲ. ಮುಂದೆ ನಾನು ನಿಮ್ಗೆ ಹಂಗೆ ಪ್ರಸ್ತುತ ಪಡ್ತಾ ಹೋಗ್ತಾ ಇದ್ದೀನಿ, ಬನ್ನಿ.